ಸ್ನೇಹಿತರೆ ನಮಸ್ತೆ. ನಾವೀಗ ತಳಕು ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಇತ್ತೀಚೆಗೆ ಸುರಿದ ಹಿಂಗಾರು ಮಳೆ ಸಿಕ್ಕಾಪಟ್ಟೆ ನೀರು ಬಂದುಬಿಟ್ಟು ಕೆರೆ ತುಂಬಿದೆ. ಅದಕ್ಕೆ ನಮ್ಮ ತಳಕು ಗ್ರಾಮದ ಎಲ್ಲ ಗ್ರಾಮಸ್ಥರು ನಿರ್ಧರಿಸಿ ತೆಪ್ಪ ಬಿಡಬೇಕು ಅಂತೇಳಿ ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಕ್ಷಣಗಣನೆ ಎಲ್ಲ ಪೂರ್ವ ಸಿದ್ಧತೆ ನಡೀತಾ ಇದೆ. ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಕಡೆ ನೋಡಿ, ಇದು ಕೆರೆ, ತಳಕಿನ ಕೆರೆ. ಸುಮಾರು 500ರಿಂದ 600 ಎಕರೆ ವಿಸ್ತೀರ್ಣದಲ್ಲಿದೆ. ಈಗ ಆ ಕಡೆ ಬಸವಣ್ಣನ ಗುಡಿ ಕಡೆಯಿಂದ ತೆಪ್ಪ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಆ ಕಡೆಯಿಂದ ಈ ಕಡೆಗೆ ಬರುತ್ತೆ. ಬಂದು ಗುರಿ ಮುಟ್ಟೋದು ಬಂದು ಇಲ್ಲಿ ಇದೇ ತೂಬು, ಈ ಕಡೆ ಫೋಕಸ್ ಮಾಡಿ, ಇದೇ ತೂಬು. ಸೊ ಇಲ್ಲಿಗೆ ತೆಪ್ಪ ಮುಟ್ಟಬೇಕು. ಮುಟ್ಟಲಿಕ್ಕೆ ಕನಿಷ್ಠ 2 ಗಂಟೆಯಿಂದ 2.5 ಗಂಟೆ ಆಗುತ್ತೆ ಆ ಕಡೆ ತೀರದಿಂದ ಈ ಕಡೆ ಬರಲಿಕ್ಕೆ. ಆ ತೆಪ್ಪದಲ್ಲಿ ಒಂದು 50 ಜನ ನಿಂತ್ಕೋಬೋದು ಮ್ಯಾಕ್ಸಿಮಮ್ಮು. ಅದಕ್ಕೆ ಶಿವಮೊಗ್ಗದ್ದೇ ಆದ ವಿಶೇಷವಾದ ಒಂದು ತಂಡ ಬಂದುಬಿಟ್ಟು ಅದನ್ನು ಇದು ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ. ಇಲ್ಲಿನ ರೈತರಿಗೆ ಭಾಳಷ್ಟು ಖುಷಿ ತಂದಿದೆ. ಇದರಿಂದ ಈ ಮಳೆ ಸುರಿದಿದ್ದು ಇತ್ತೀಚೆಗೆ ಎಲ್ಲ ರೈತರಲ್ಲಿ ಹರ್ಷ ಮೂಡಿದೆ. ಹಾಗಾಗಿ ನಮ್ಮ ತಳಕು ಗ್ರಾಮಸ್ಥರು ಎಲ್ಲ ಸೇರಿಬಿಟ್ಟು ತೆಪ್ಪ ಬಿಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಮಾಡಿದ್ದಾರೆ. ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಇವೆರಡು ದೋಣಿಗಳು, ತೆಪ್ಪಗಳು ಕೂಡ ಅದಕ್ಕೆ ಸಾಥ್ ಕೊಟ್ಕೊಂತ ಹೋಗ್ತವೆ ರಕ್ಷಣೆಗಾಗಿ. ಇದಾದ ನಂತರ ಅಲ್ಲಿ ನೋಡಿ, ದೂರದಲ್ಲಿ ನೋಡಿ, ಅಲ್ಲಿ ಊಟದ ಪೆಂಡಾಲ್ ಸಿದ್ಧ ಆಗ್ತೈತೆ. ಅಲ್ಲಿ ಎಲ್ಲರಿಗೂ ಬಂದಿರತಕ್ಕಂಥ ಭಕ್ತಾದಿಗಳಿಗೆ 5 ಕೌಂಟ್ರಲ್ಲಿ ಊಟ ಸಿದ್ಧ ಆಗ್ತಾಯಿದೆ. ಇದೀಗ ತಾನೇ ನಮ್ಮ ಊರಿನ ಎಲ್ಲ ದಾನಿಗಳು, ದೊಡ್ಡ ದೊಡ್ಡ ದಾನಿಗಳು, ವ್ಯಕ್ತಿಗಳು, ಪೊಲೀಸ್ ಸಿಬ್ಬಂದಿಗಳು, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬಂದು ಪೂರ್ವ ಸಿದ್ಧತೆ ಮಾಡಿ ಹೋಗಿದ್ದಾರೆ. ಇನ್ನು ಈ ಕಡೆ ಪಾರ್ಕಿಂಗ್ ವ್ಯವಸ್ಥೆನ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಇದು ಅದಕ್ಕೂ ಕೂಡ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇಲ್ಲೆಲ್ಲ JCBಯಲ್ಲಿ ಗ್ರಾಮಾಡಳಿತ, ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸ್ವಚ್ಛತೆಯನ್ನು ಕೈಗೊಂಡಿದ್ದಾರೆ.